ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಇವತ್ತು ಹೇಳ ಹೊರಟ ವಿಚಾರ, ಬರುವ ತಿಂಗಳು 21ನೇ ತಾರೀಕಿಗೆ ಗುರು ಪೂರ್ಣಿಮೆ ಇರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ 21 ದಿನದ ನಾನು ಸೇವೆನ ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ನೀವು ಮಾಡಬೇಕಾಗಿರೋದು ಸುಮಾರು ಸೇವೆಗಳಿದೆ. ಸೊ ಸೇವೆ ಪ್ರಾರಂಭ ಮಾಡುವ ಮುಂಚೆ ಸಂಕಲ್ಪ ಅನ್ನೋದು ತುಂಬಾ ಮುಖ್ಯ. ಸೊ ನಿಮಗೆ ಏನು ಉದ್ದೇಶ ಇಟ್ಕೊಂಡು ಈ ಸೇವೆನ ನೀವು ಮಾಡ್ತಾಯಿದ್ದೀರಾ, ಬರೋ ಗುರುಪೂರ್ಣಿಮೆಯಲ್ಲಿ ಯಾವ ಥರ ನೀವು ಸಕ್ಸಸ್ ಕಾಣಬೇಕು ಅನ್ನೋದನ್ನು ನಿಟ್ಟಿನಲ್ಲಿ ಇಟ್ಕೊಂಡು ಈ ಒಂದು ಸೇವೆನ ನೀವು ಪ್ರಾರಂಭಿಸ್ಬೋದು. ಇದರಲ್ಲಿ ಪ್ರಥಮ ಸೇವೆ ಬಂದುಬಿಟ್ಟು ಸ್ವಾಮಿ ಸಮರ್ಥರ 20 ಅಧ್ಯಾಯದ ಸ್ವಾಮಿ ಚರಿತ್ರೆಯ ಒಂದು ಪುಸ್ತಕ ಇದೆ. ಆ ಒಂದು ಪಾರಾಯಣದ ಪುಸ್ತಕ ಇದು ತುಂಬಾ ವಿಶೇಷವಾಗಿರ್ತಕ್ಕಂಥ ಒಂದು ಸೇವೆ. 1ನೇ ತಾರೀಕಿಂದ ನೀವು ಸ್ಟಾರ್ಟ್ ಮಾಡ್ಬೋದು. 21 ದಿನ 21 ಅಧ್ಯಾಯಗಳ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಸೇವೆ ಇದು. ಇದನ್ನು ನೀವು ಬೆಳಗಿನ ಜಾವ ಪ್ರಾರಂಭಿಸಬೇಕು. 21 ದಿನ 21 ಅಧ್ಯಾಯ ಅಂದರೆ ಪ್ರತಿದಿನ 21 ಅಧ್ಯಾಯನ ಓದಬೇಕು. ಆಮೇಲೆ ಇದಕ್ಕೆ ಮದ್ಯ, ಮಾಂಸ ಇವುಗಳನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ಸೊ ಇದಕ್ಕೆ ಬ್ರಹ್ಮಚರ್ಯನ ಪಾಲಿಸುವಂತಹ ಯಾವುದೇ ಸಮಸ್ಯೆ ಇಲ್ಲ. ಓಕೆ, ಇದು ಒಂದು. ಇನ್ನೊಂದು, ಯಾರಿಗೆ ಮಕ್ಕಳಿಲ್ವೋ ಅವರು ಒಂದು ತಂಬಿಗೆಯನ್ನು ತುಂಬಿಟ್ಟು 21 ದಿನ ಸ್ವಾಮಿಯ ಒಂದು 21 ದಿನ 21 ಅಧ್ಯಾಯ ಅಂದರೆ ಒಂದು ದಿವಸಕ್ಕೆ 21 ಅಧ್ಯಾಯ ಮುಗಿಬೇಕು. ಈ ಒಂದು ಸೇವೆ ಎಲ್ಲರೂ ಮಾಡ್ಬೋದು. ಆದರೆ ಹೆಣ್ಣು ಮಕ್ಕಳಿಗೆ ಮಾಸಿಕ ಧರ್ಮದ ಒಂದು ಸಮಸ್ಯೆ ಇರುತ್ತೆ. ಸೊ ಅವರು ತಮ್ಮ ಒಂದು ಮಾಸಿಕ ಧರ್ಮದ ದಿನಾಂಕವನ್ನು ನೋಡಿಕೊಂಡು ನಿಗದಿಪಡಿಸ್ಕೊಂಡು 11 ದಿನ ಆದರೂ ಮಾಡ್ಬೋದು. ಸೊ ಈ ಥರ ಒಂದು ಸೇವೆ ಡೀಟೇಲ್ಸ್ ಇದೆ. ಮತ್ತು ಇದರ ಜೊತೆ ಸಪ್ತ ದಿನದ ಗುರುಚರಿತ್ರೆಯೂ ಮಾಡ್ಬೋದು. ಇದಾದ ಮೇಲೆ ಘೋರ ಸಂಕಷ್ಟ ನಿವಾರಣಾ ಸ್ತೋತ್ರ, ಅಂದರೆ ಒಂದು ದಿವಸಕ್ಕೆ ಘೋರ ಸಂಕಷ್ಟ ನಿವಾರಣಾ ಸ್ತೋತ್ರ, ಅದು ದತ್ತ ಮಹಾರಾಜರಿಗೆ ಸಂಬಂಧಪಟ್ಟಿದ್ದು ಇರುತ್ತದೆ. ಅದು ಬಂದು 108 ಬಾರಿ ಅದನ್ನು ಪಠಣ ಮಾಡೋದು, ಇದು ಕೂಡ ಒಂದು ಸೇವೆನೇ. ಮತ್ತು ಒಂದು ಕಂಪಲ್ಸರಿ ಏನಪ್ಪ ಅಂತಂದರೆ, ನೀವು ನಿಮ್ಮ ಹತ್ತಿರದಲ್ಲಿ ಇರ್ತಕ್ಕಂಥ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿ ಸಂಕಲ್ಪ ಮಾಡಿ 2 ಕಾಯಿ ತಗೊಂಡು ಒಂದು ಕಾಯಿ ಸಂಕಲ್ಪ ಮಾಡಿ, ನಾನು ಈ ಸೇವೆನ ಪ್ರಾರಂಭಿಸ್ತಾ ಇದ್ದೀನಿ, ನನಗೆ ಆದಷ್ಟು ಬೇಗ ನಿಮ್ಮ ಕೃಪೆ ಆಶೀರ್ವಾದ ನನಗಾಗಲಿ ಅಂತ ಕೇಳಿಕೊಂಡು ಆ ಒಂದು ಕಾಯಿನ ಅಲ್ಲಿ ಬಿಟ್ಟು ಇನ್ನೊಂದು ಕಾಯಿ ನೀವು ಮನೆಗೆ ತೊಗೊಂಡು ಬಂದು ಸಂಕಲ್ಪಯುಕ್ತ ಆ ಒಂದು ಸೇವೆ ಮಾಡಿ. ಸೊ ಕೊನೆಗೆ 21ನೇ ತಾರೀಕು ಅಂದರೆ ಗುರುಪೂರ್ಣಿಮೆ ದಿವಸ ಅದನ್ನು ಸ್ವೀಟ್ ಮಾಡಿ ನೀವು ತಿನ್ಬೋದು. ಮತ್ತು ಈ ಒಂದು ಮಕ್ಕಳಿಗೋಸ್ಕರ, ಅಂದರೆ ಯಾರಿಗೆ ಮಕ್ಕಳಿಲ್ವೋ ಅವರು ಈ ಒಂದು ಕಾಯಿನ ಇಬ್ಬರು ಪತಿ ಮತ್ತು ಪತ್ನಿ ಇಬ್ಬರೂ ಕೂಡ ಆ ಪ್ರಸಾದನ ಸ್ವೀಕಾರ ಮಾಡಬೇಕು. ಮತ್ತು ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ತೆಂಗಿನಕಾಯಿಯ ನೀರನ್ನು ಮತ್ತು ಆ ತೆಂಗಿನಕಾಯಿಯಲ್ಲಿರ್ತಕ್ಕಂಥ ಕೊಬ್ಬರಿಯನ್ನು ಯಾವುದೇ ಕಾರಣಕ್ಕೂ ಬೇರೆದವ್ರಿಗೆ ಕೊಡಕೂಡ್ದು, ಇದು ವರ್ಜ್ಯ ಇದೆ. ಮತ್ತು ಪ್ರಸಾದ ನಿಮ್ಮ ಮನೆಯಲ್ಲಿರತಕ್ಕಂಥವ್ರು ಮಾತ್ರ ಇದನ್ನು ಸ್ವೀಕಾರ ಮಾಡಬೇಕು. ಹೊರಗಡೆ ಯಾವುದೇ ಕಾರಣಕ್ಕೂ ಈ ಪ್ರಸಾದನ ಕೊಡಬಾರ್ದು. ಕಾರಣ ಏನು ಅಂತಂದರೆ, ನೀವು ಕಷ್ಟಪಟ್ಟು ಒಂದು ಆ ಗುರುವಿನ ಕೃಪಾಶೀರ್ವಾದವಾಗುವಂತೆ ಒಂದು ಸೇವೆ ಮಾಡಿರ್ತೀರ. ಮತ್ತು ಗುರುಗಳು ಇದು ಯಾರ್ಯಾರು ಮಾಡಬೇಕು ಅನ್ನೋದು ಅವ್ರವ್ರ ಹಣೆಬರಹದಲ್ಲಿ ಇರುತ್ತೋ ಅವರು ಖಂಡಿತವಾಗಿಯೂ ಕೂಡ ಈ ಸೇವೆನ ಮಾಡೇ ಮಾಡ್ತಾರೆ. ಮತ್ತು ಇನ್ನೊಂದು ಸಾರಿ ಹೇಳ್ತೀನಿ ನಾನು ನಿಮಗೆ, ಈ ಸೇವೆ ಮಾಡುವಾಗ ಯಾವುದೇ ಕಾರಣಕ್ಕೂ ನೀವು ಮದ್ಯ ಮಾಂಸ ಸ್ವೀಕಾರ ಮಾಡೋ ಹಾಗಿಲ್ಲ. ಓಕೆ, ಸೊ ಇದರ ಜೊತೆ ನಾನು ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, ಗುರುಪೂರ್ಣಿಮೆ ಆದ ನಂತರ ಬರುವಂತಹ ಶನಿವಾರ, ಗುರುಪೂರ್ಣಿಮೆ ಆದ ನಂತರ ಬರುವಂತಹ ಶನಿವಾರದ ದಿವಸ ನಾವು ಗಾಣಗಾಪುರಕ್ಕೆ ಹೋಗ್ತಾಯಿದ್ದೀವಿ. ಸೊ ಇನ್ನೂ ಒಂದು ತಿಂಗಳು ನಿಮ್ಮ ಕೈಯಲ್ಲಿ ಸಮಯ ಇದೆ. ಹೆಚ್ಚಿನ ಸಮಸ್ಯೆಗೆ ಅಥವಾ ಏನೇ ಒಂದು ಡೀಟೇಲ್ಸ್ ಕೇಳಬೇಕು ಅಂತಂದರೂ 9738976106 ಈ ನಂಬರಿಗೆ ನೀವು ಕಾಲ್ ಮಾಡ್ಬೋದು. ಗುರುಪೂರ್ಣಿಮೆ ಆದ ನಂತರ ನಾವು ಸ್ವಾಮಿ ಸಮರ್ಥರ ಪಾದುಕೆ ಮತ್ತು ಸ್ವಾಮಿ ಸಮರ್ಥರ ವಿಗ್ರಹನ ತಗೊಂಡು ಗಾಣಗಾಪುರಕ್ಕೆ ಒಂದು ದಿನದ ಸೇವೆ ಮಾಡಿಸ್ತಾ ಇರ್ತೀವಿ. ಅಲ್ಲೂ ಕೂಡ ಅನ್ನದಾನ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ದತ್ತ ಮಹಾರಾಜರ ಸೇವೆ.
ಎಷ್ಟು ದಿವಸ ಅದನ್ನು ನಡೆಸ್ಕೊಂಡು ಹೋಗ್ತಾರೋ ಅಷ್ಟರವರೆಗೂ ನಾನು ಮಾಡೋಕ್ಕೆ ಇಚ್ಛೆ ಪಡ್ತಾಯಿದ್ದೀನಿ. ಸೊ ಇದಾದ ನಂತರ ಈ ಒಂದು ಗುರು ಪೂರ್ಣಿಮೆ ವಿಶೇಷ ಏನಂತಂದರೆ, ಗುರು ಮತ್ತು ಶಿಷ್ಯನ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಸಂಬಂಧವನ್ನು ಗಟ್ಟಿಪಡಿಸೋದಕ್ಕೆ ಇರುವಂಥ ಸೇವೆಯೇ ಒಂದು ಗುರುವಿನ ಸೇವೆ. ಈ ಸೇವೆ ಎಲ್ಲರೂ ಪಡ್ಕೊಂಡು ಎಲ್ಲರೂ ಮಾಡಿ ನಿಮ್ಮ ಒಂದು ಪ್ರತಿಫಲ, ನೀವೆಲ್ಲರೂ ಪ್ರತಿಫಲ ಪಡಿತೀರಾ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.